ಇನ್ನೊಂದು ಕಣ್ಣು ಅಂತ ಏನ್ ಹೇಳ್ತಾರಲ್ಲ, ನಮ್ಮ ರೈತರ ಮಕ್ಕಳಿಗೆ ಕೃಷಿ ಚಟುವಟಿಕೆಯಲ್ಲಿ ತೊಡಗಲಿಕ್ಕೆ ಒಂದು ಅಗ್ರಿಕಲ್ಚರ್ ಕಾಲೇಜು ಇದನ್ನು ನೀವು ದಯಪಾಲಿಸಿದ್ರೆ ಬಹುಶಃ ನಮ್ಮ ಜೀವನದಲ್ಲಿ ನೀವು ಯಾವತ್ತೂ ಕೂಡ ಮರೆ. ಭಗವಂತ ಹೇಳಿದ್ದು ಒಂದು, ಇಲ್ಲಿ ಕೇಳಿದ್ದು ಮೂರು. ಅವ್ ಕೊನೆಗೆ ಬಂದು ಏನ್ ಕೇಳಿದ ಅಂದ್ರೆ, ಮರುದಿವ್ಸ ಭಗವಂತನ ಹತ್ರ ಬಂದು ಒಂದೇ ಒಂದು ವರ, ಅದು ಏನಪ್ಪಾ ಅಂತಂದ್ರೆ, ನನ್ನ ಗಂಡು ಮಗ ಬಂಗಾರ ತಾಟ್ನಾಗ ಊಟ ಮಾಡೋದು ನನ್ನ ತಾಯಿ ನೋಡ್ಬೇಕು ಅಂತ. ಅವು ಬೇಡಿಕೆ ನಮ್ಮ ಮೂರು ಯಾವಿತ್ತು ಅಂದ್ರ, ಒಂದೇ ಬೇಡಿಕೆ ಗಂಡು ಮಗ ಕೊಟ್ಟಲಿಗೆ ಈಗ ಮಾಡ್ತಕ್ಕಂತ ಯೋಜನೆ, ಅಮ್ಮಾಜೇಶ್ವರಿ ಪಾದಕ್ಕೆ ನೀರು ಹಾಕಬೇಕು, ಆ ದೇವಿಯ ನೀರಿನಿಂದ ಅಭಿಷೇಕ ಮಾಡಬೇಕು ಅಂತ ಹೇಳಿ ನಮ್ದೊಂದೇನು ಕನಸಿತ್ತು. ಇವತ್ತು ಗಂಡು ಮಗ ಹುಟ್ಟಿದೆ ಸಾಹೇಬ್ರೆ ನಿಮ್ಮ ಆಶೀರ್ವಾದದಿಂದ. ಇನ್ನೇನ್ ನಾನು ನಿಮ್ಮನ್ನು ಬಹಳ ಕಾಣೋದಿಲ್ಲ, ಇದು ಬರೇ ಎರಡೇ ಉಳಿದು. ಒಂದು ನದಿ ಭಾಗದಾಗಿರ್ತಕ್ಕಂಥ ಸೌಳು ಜವಳು, ಇನ್ನೊಂದು ಕಣ್ಣು ಅಂತ ಏನ್ ಹೇಳ್ತಾರಲ್ಲ, ನಮ್ಮ ರೈತನ ಮಕ್ಕಳಿಗೆ ಕೃಷಿ ಚಟುವಟಿಕೆಯಲ್ಲಿ ತೊಡಗಲಿಕ್ಕೆ ಒಂದು ಅಗ್ರಿಕಲ್ಚರ್ ಕಾಲೇಜು ಇದನ್ನು ನೀವು ದಯಪಾಲಿಸಿದ್ರೆ ಬಹುಶಃ ನಮ್ಮ ಜೀವನದಲ್ಲಿ ನೀವು ಯಾವತ್ತೂ ಕೂಡ ಮರೆಯೋದಿಲ್ಲ ಅಂತಕ್ಕಂಥ ನನಗೆ ಗೊತ್ತಿದೆ. ನಿಮ್ಮ ಆರ್ಥಿಕ ವ್ಯವಸ್ಥೆ ಇವತ್ತಿನ ದಿವಸ ಸ್ವಲ್ಪ ನಾವು ಪಂಚ ಗ್ಯಾರಂಟಿ ಯೋಜನೆ ಕೊಡ್ತಕ್ಕಂಥ ಈ ಬಡವರಿಗೆ ಅನ್ನ ಹಾಕ್ತಕ್ಕಂಥ
ಯೋಜನೆಗಳನ್ನು ರೂಪಿಸಲಾಗುವುದು. ರಾಜ್ಯದಲ್ಲಿ ಆರೋಗ್ಯ ಮೂಲಸೌಕರ್ಯ ಅಭಿವೃದ್ಧಿ ದೃಷ್ಟಿಯಿಂದ ಈ ಕೆಳಕಂಡ ಕ್ರಮಗಳನ್ನು ತೆಗೆದುಕೊಳ್ಳಲಾಗುತ್ತಿದೆ. ರಾಜ್ಯದಲ್ಲಿ 50 ಹಾಸಿಗೆ ಸಾಮರ್ಥ್ಯದ 14 ಕ್ರಿಟಿಕಲ್ ಕೇರ್ ಬ್ಲಾಕ್ಗಳು ಹಾಗೂ ಬೆಂಗಳೂರು ನಗರದಲ್ಲಿ 100 ಹಾಸಿಗೆ ಸಾಮರ್ಥ್ಯದ ಒಂದು ಕ್ರಿಟಿಕಲ್ ಕೇರ್ ಬ್ಲಾಕ್ ಕಟ್ಟಡವನ್ನು ನಿರ್ಮಾಣ ಮಾಡಲಾಗಿದೆ. ಅಥಣಿ, ಹುನಗುಂದ ಮತ್ತು ಮುಧೋಳದಲ್ಲಿ 50 ಹಾಸಿಗೆ ಸಾಮರ್ಥ್ಯದ ತಾಯಿ ಮತ್ತು ಮಕ್ಕಳ ಆಸ್ಪತ್ರೆಗಳನ್ನು ಸ್ಥಾಪನೆ ಮಾಡಲು ಅನುಮೋದನೆ ನೀಡಲಾಗಿದೆ. ಆಶಾಕಿರಣ ರಾಷ್ಟ್ರೀಯ ಅಂಧತ್ವ ವಿನಾಕಾರಣ ಕಾರ್ಯಕ್ರಮದಡಿ, ಅಂಧತ್ವ ನಿವಾರಣಾ ಕಾರ್ಯಕ್ರಮದಡಿ 1.4 ಕೋಟಿ ಜನರಿಗೆ ಕಣ್ಣಿನ ತಪಾಸಣೆ.